On the new venture.
Thank you.
ನಾವೆಲ್ಲರೂ ಬಿಡುವು ಮಾಡ್ಕೊಂಡು ಬಂದಿದ್ದು ತನಿಷಾಗೋಸ್ಕರ because and also beautiful collection ಇದೆ. All the very best and congratulation.
Thank you, thank you so much.
ಮಾತಾಡ್ರಪ್ಪ.
ಅದೇ.
ಇದು ಆ ತನಿಷ್ ಅವರ ಮೊದಲ ಜ್ಯುವೆಲ್ರಿ ಶಾಪ್.
ಯಾಕೆ ನುಲಿತಾ ಇದೀಯಾ? ನಮ್ರತ ಇದಾರಂತ ನುಲಿತಾ ಇದೀಯಾ ನೀನು? ಅವ್ರ ಎಷ್ಟು ಬೋಲ್ಡ್ ಆಗಿ ಮಾತಾಡಿದ್ರು ನಾ.
ಒನ್ ಮೋರ್ ಒನ್ ಮೋರ್ ಅನ್ನಂಗೆ ಇದೊಂದು ಶಾಪ್ ಇನ್ನು ಇದು ಒನ್ ಮೋರ್ ಒನ್ ಮೋರ್ ಆಗ್ಲಿ. All the best ಮಚ್ಚ, god bless.
Thank you, thank you so much.
and ನಾನು ಆಕ್ಚುಲಿ ಶಾಪ್ ಮಾಡಿದೆ ಒಂದ್ ಎರಡ್ ಮೂರು, ಆ, ಒಂದು ಚೈನ್ ಮತ್ತೆ ಒಂದು
ನಾವು ಶಾಪ್ ಮಾಡಿದೀವಿ, ನಾವೆಲ್ಲ ಹೇಳ್ಕೊ.
Wow, ಹೌದಾ?
ಹೇಳ್ತಾ ಇದೀನಿ ಗುರು, ನಾವ್ ಬಂದು ತಗೊಂಡು ಒಳ್ಳೊಳ್ಳೆ ಡಿಸೈನ್ಸ್ ಇದೆ.
Wow,
ಆ, ಎಲ್ಲರೂ ಬನ್ನಿ. ಆ, ವಿಜಯನಗರ್ ಯಾವ ಬ್ಲಾಕ್ ಇದು?
Club Road.
Club road ಅಲ್ಲಿ ಇದೆ. ಸೊ ಆಲ್ the best ಮಚ್ಚ.
Thank you.
Bigg boss ಸ್ಪರ್ಧಿಗಳು ಎಲ್ಲ ಬಂದಿದ್ದಾರೆ, ಎಲ್ಲ ಖುಷಿ ಆಗ್ತಾ ಇದೆ.
ಹೌದು,
ಸಂಗೀತ ಅವ್ರು ಬಂದಿದ್ರೆ ಇನ್ನೆಷ್ಟು ಖುಷಿ ಆಗ್ತಾ ಇತ್ತು.
ಆಕ್ಚುಲಿ ತುಂಬಾ ಖುಷಿ ಆಗ್ತಾ ಇತ್ತು. ಪಾಪ ಅವ್ರು ಏನೋ ಕೆಲ್ಸದಲ್ಲಿ ಬಿಸಿ ಇದಾರೆ ಅಂತ ಅಂದ್ಬಿಟ್ಟು ಬರಕ್ ಆಗಿಲ್ಲ.
ಹೌದು, ಆಕ್ಚುಲಿ ಹೌದು.
ಹಂಗಾಗಿ
ಫಸ್ಟ್ ಫೋನ್ ಮಾಡಿದ್ದೆ ನಾನು. ಹೌದೌದು, ಫಸ್ಟ್ ಹೌದೌದು, ಇನ್ವಿಟೇಷನ್ ಕೊಡೋದಕ್ಕೆ ಅಂತ ಫೋನ್ ಮಾಡಿದ್ದೆ. ಸ್ವಲ್ಪ ಬ್ಯುಸಿ ಇದ್ದೆ ಅಂತ ಹೇಳಿದ್ರು. ಬ್ಯುಸಿ ಇದ್ದೀನಿ, ಆಮೇಲೆ ಮಾತಾಡ್ತೀನಿ ಅಂತ. ಸೊ ಇನ್ವೈಟ್ ಮಾಡಿದೀನಿ, ಫ್ರೀ ಆದ್ರೆ ಬರ್ತೀನಿ ಅಂತ ಹೇಳಿದ್ದಾರೆ.
ಕಾರ್ತಿಕ್ ಅವರು ನೀವು
ಏನ್ ಬ್ರದರ್
ಅಂಗಡಿ ನಂದ ಅವಂದ?
ಇವ್ರದ ನಂದ ಕರ್ದಿರೋದು ಇವ್ರು, ಅವ್ರು ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ವಿ.
ಹಾ, ಅಷ್ಟೇ.
ಅವ್ರದ್ದಾಯ್ತು ಬ್ರೋ, ಬಂದಿದ್ರೆ ನಿಮ್ಗೆ ಎಷ್ಟು ಖುಷಿ ಆಗ್ತಿತ್ತು ಅಂತ ನಮ್ಗಂತೂ
ಹಾ, ಹಂಗ ಬಂದಿದ್ರೆ
ನನಗೆ ಎಷ್ಟ್ ಆಗ್ತಿತ್ತೋ ಅಷ್ಟೇ ಆಗ್ತಾ ಇತ್ತು.
ಇಲ್ಲ ಇಲ್ಲ ಮೇಡಮ್, ಅವ್ರು ಹೇಳಿ.
ಓ ಏ ಇಲ್ಲ ಇಲ್ಲ, ಇದಕ್ಕೆ ಇದಕ್ಕೆ ಆನ್ಸರ್ ಇಲ್ಲಪ್ಪ. ಇಲ್ಲ ಮಾಡಪ್ಪ.
ಒಳ್ಳಾಗಿ ಏನ್ ಹೇಳಿ ನೀವು, ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇತ್ತು ಬಂದಿದ್ದಿದ್ರೆ.
ಹಾ, ಹೇಳಿ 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 ಹೇಳಿ.
ನಾನು ಅಂದ್ರೆ ಏನೋ ಏನೋ ಏನ್ ಹೇಳಿ,
ಆಕ್ಚುಲಿ bigg boss ಮುಗಿದ್ಮೇಲೆ ನಾವೆಲ್ಲರೂ ಒಟ್ಟಿಗೆ ಸೇರಿರೋದು ಇಷ್ಟು ಜನ ಮೊದಲನೇ ಬಾರಿಗೆ.
ಇವತ್ತು ಫಸ್ಟ್ ಟೈಮ್
ಸೊ ಹಾಗಾಗಿ
ಒಂದ್ ನಿಮಿಷ.
ಎಸ್, bigg boss ಮುಗಿದ್ಮೇಲೆ ಈ ಆನೆ ಸಿಕ್ಕಿರೋದು ಇವತ್ತೇನೆ ನನಗೆ.
ಆ
ಎಲ್ಲ ಒಂದ್ಸತಿ ದೂರದಿಂದ ನೋಡ್ಕೊಂಡು ಹೋಗಿದ್ದೆ, ಏನೋ ಫಂಕ್ಷನ್ ಅಲ್ಲಿ ನೋಡಿದ್ದೆ ಅಷ್ಟೇ.
ನಂಗೂ ಆನೆ ಸಿಗ್ತಾ ಇರೋದು ಈ ತರ ಇವೆಂಟ್ಗಳಲ್ಲೇ, ಇಲ್ಲ ಅಂದ್ರೆ
ಮಾತಾಡಿದ್ದು ಇವತ್ತೇನೆ ಸ್ವಲ್ಪ ಚೆನ್ನಾಗಿ.
ಏನ್ ಹೇಳಿ ಸರ್, ನೀವ್ ಹೇಳಿ.
ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಏನಂತ?
ಅರೆ ತುಂಬಾ ಖುಷಿ ಇದೆ. ಅಂಡ್ ಹೊಸ venture, it is as beautiful as Tanisha.
Thank you,
So Vijayanagar main road ನಲ್ಲಿದೆ. ಯಾರ್ಯಾರು ನೋಡ್ತಾ ಇರೋ ಬಂದು ಸಖತ್ತಾಗಿ ಶಾಪ್ ಮಾಡಿ.
ಸರ್, ಎಲ್ಲ ಒಟ್ಟಿಗೆ ಸಿಗ್ತೀರಾ?
thank you.
ಒಟ್ಟಿಗೆ ಸಿನಿಮಾ ಮಾಡೋದು ಯಾವಾಗ?
ಒಟ್ಟಿಗೆ ಸಿನಿಮಾ ಮಾಡೋದು ಆ, ಒಂದಷ್ಟು ಜನ ಪ್ರೊಡ್ಯೂಸರ್ಸ್ ಸಿಕ್ಕಿ ನಮ್ಮನ್ನೆಲ್ಲ ಒಟ್ಟಿಗೆ ಹಾಕೊಂಡು ಕಾಸ್ಟ್ ಮಾಡಿದಾಗ
Cast ಮಾಡಿ. ಹೌದು.
ಆನೆ ಅಲ್ವಾ ಸರ್ ಸಾಕದ್ ಕಷ್ಟ.
ಡೆಫಿನೆಟ್ಲಿ.
ಅಲ್ಲ, ಮತ್ತೆ ಎಲ್ಲರೂ ಒಟ್ಟಿಗೆ ಸಿಗ್ಬೇಕು ಅಂದ್ರೆ ಇನ್ನೊಂದು bigg boss ಆಗ್ಬೇಕಷ್ಟೇ.
ಬೇಡಪ್ಪ, ಸಾಕಾಯ್ತು ಒಂದು bigg boss. ಬಟ್ ಎಲ್ಲ ಸಿಗ್ತಾ ಇರ್ತೀವಿ, ಹೀಗೆ ಸಿಗ್ತಾ ಇರ್ತೀವಿ.
S S S
And it's good to meet everyone.
actually ಹೌದು, Daily daily ಸಿಗ್ತಾ ಇರ್ತೀವಿ.
ಆದಷ್ಟು ಆನೆ ಆದಷ್ಟು ಆನೆ ಮತ್ತೆ ಕಾರ್ತಿಕ್ ಸಿನಿಮಾ ತೆರೆ ಮೇಲೆ ಕಾಣಿಸಿದ್ರೆ ತುಂಬಾ ಖುಷಿ ಆಗುತ್ತೆ.
ನೀವಿಬ್ರು ಸಿಗ್ತೀರಾ ಬಿಡಪ್ಪ.
Hundred percent. Next cinema ಯಾವಾಗ ಹೀರೋ ಆಗ್ತಾನೋ ನಮ್ ಕಾರ್ತಿ, ಅದನ್ನ ನಾನೇ ವಿಲನ್.
ಹಾ, ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್.
ಆ, Tanisha ಮೇಡಮ್, ಹೆಂಗ ನೀವು ಪ್ರೊಡಕ್ಷನ್ ಮಾಡ್ತಾ ಇದ್ರಲ್ಲ, ಇಬ್ರು ಹಾಕೊಂಡ್ ಮಾಡ್ಬೋದು ತಾನೆ?